ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಲಿಕಾನ್ ಸಿಟಿ Bengaluru ಇನಲ್ಲಿ ರಸ್ತೆ ಗುಂಡಿಗಳು ಬಿದ್ದು ವಾಹನ ಸವಾರರು ನರಕಯಾತನೆಯನ್ನು ಅನುಭವಿಸ್ತಾ ಇದ್ರು. ಈ ಬಗ್ಗೆ TV9 ನಿರಂತರವಾಗಿ ಏನ್ ರೋಡ್ ಗುರು ಎಂಬ ಅಭಿಯಾನವನ್ನ ನಡೆಸ್ತಾ ಇತ್ತು. ಈ ಅಭಿಯಾನದ ಇವತ್ತು ಫಲಶ್ರುತಿ ಬಂದಿರುವಂತದ್ದು. TV9 ನಡೆಸಿದಂತಹ ನಿರಂತರ ವರದಿಯ ಬೆನ್ನಲ್ಲೇ ಇವತ್ತು DCM DK Shivakumar ಅವರು ಇವತ್ತು ಖುದ್ದು ರಸ್ತೆ ಗುಂಡಿಗಳ ಮುಚ್ಚಕ್ಕೆ ಕಾರ್ಯ ನಡೀತಾ ಇದೆ. ಅದಕ್ಕೆ ಪರಿಶೀಲನೆಗೆ ಈಗ ಮಿಡ್ ನೈಟ್ ಅಲ್ಲಿ ರೌಂಡ್ಸ್ ಅನ್ನ ಮಾಡ್ತಾ ಇರುವಂತದ್ದು ದೃಶ್ಯದಲ್ಲಿ ನೀವು ಗಮನಿಸಬಹುದು. ಸದ್ಯಕ್ಕೆ DCM DK Shivakumar ಮತ್ತು ಬಿಬಿಎಂಪಿ ಆಯುಕ್ತರಾದಂತಹ ಮಹೇಶ್ವರ ರಾವ್ ಸೇರಿದಂತೆ ಅನೇಕ ಅಧಿಕಾರಿಗಳು ಈಗ ಬಾಗ್ಲೂರು ಮುಖ್ಯ ರಸ್ತೆಯಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚುತ್ತಿರುವ ಕಾರ್ಯವನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದೇ ಇವತ್ತು ಸಾಂಕೇತಿಕವಾಗಿ ಮೂರು ಕಡೆ DCM ಅವರು ಇವತ್ತು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ಗುಂಡಿಗಳನ್ನ ಮುಚ್ಚುತ್ತಾ ಇದ್ದಾರೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಗುಂಡಿಗಳಿತ್ತು, ಅದನ್ನ ಯಾವ ರೀತಿಯಾಗಿ ಮುಚ್ಚುತ್ತಾ ಇದ್ದಾರೆ, ಯಾವ ಕ್ವಾಲಿಟಿಯಾಗಿ ಮುಚ್ಚುತ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡಿತಾ ಇದ್ದಾರೆ. ಜೊತೆಗೆ ಖುದ್ದು ಅವರೇನೆ ರಸ್ತೆಯಲ್ಲಿ ಈಗ ಗುಂಡಿಗಳನ್ನ ಪರಿಶೀಲನೆಯನ್ನು ನಡೆಸ್ತಾ ಇರುವಂತಹ ದೃಶ್ಯಗಳನ್ನು ಸಹ ನೀವು ಗಮನಿಸಬಹುದಾಗಿದೆ. ಅಂದ್ರೆ ಈ ರಸ್ತೆ ಗುಂಡಿಗಳು ಸಾಕಷ್ಟು ಒಂದೇ ಕಡೆ ಬಿದ್ದಿರುವಂತ, ಒಂದೇ ಕಡೆ 4-5 ರಸ್ತೆ ಗುಂಡಿಗಳು ಬಿದ್ದಿರುವಂತಹ ಕಡೆ ಕಂಪ್ಲೀಟ್ ಆಗಿ ರಸ್ತೆಯನ್ನ ಹಾಕಿ, ಕಂಪ್ಲೀಟ್ ಆಗಿ ಟಾರನ್ನ ಹಾಕಿ ರಸ್ತೆಯ ರೀತಿಯಲ್ಲಿ ಅದನ್ನ ನಿರ್ಮಿಸಿ ಈಗ ಕಂಪ್ಲೀಟ್ ಆಗಿ ಅದನ್ನ ಗುಂಡಿಗಳನ್ನ ಮುಚ್ತಾ ಇರುವಂತದ್ದು. ಇನ್ನು ಕೆಲವೊಂದು ಕಡೆ ಗುಂಡಿಗಳು ಬಿದ್ದಿದ್ರೆ ಗುಂಡಿಗಳಿಗೆ ಮಾತ್ರ ಹಾಕ್ತಾ ಇದ್ದಾರೆ. ಕೆಲವೊಂದು ಕಡೆ ಒಟ್ಟಾಗಿ ಅನೇಕ ಗುಂಡಿಗಳು ಬಿದ್ದಿದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ರಸ್ತೆಯನ್ನ ಹಾಕ್ತಾ ಇರುವಂತದ್ದು. ಸದ್ಯಕ್ಕೆ ಈಗ ರಸ್ತೆಯನ್ನ ಕಂಪ್ಲೀಟ್ ಆಗಿ ಒಂದು ಭಾಗದಲ್ಲಿ ಹಾಕ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ಬೋದು. ಈಗ 12 ಗಂಟೆ, ಮಿಡ್ ನೈಟ್ 12 ಗಂಟೆಗೆ ಶುರುವಾಗಿರುವಂತಹ DCM DKಶಿ ಅವರ ರೌಂಡ್ಸ್ ಈಗ ಸದ್ಯಕ್ಕೆ ಮೊದಲಿಗ ಬಾಗ್ಲೂರು ಕ್ರಾಸ್ ದಲ್ಲಿರುವಂತಹ ಬಾಗ್ಲೂರು ಮುಖ್ಯ ರಸ್ತೆಯಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇದಾದ ನಂತರ ಇನ್ನೂ ಎರಡು ಕಡೆ ಸಾಂಕೇತಿಕವಾಗಿ DCM ಅವರೀಗ ಪರಿಶೀಲನೆಯನ್ನ ನಡೆಸಿ ರಸ್ತೆ ಗುಂಡಿಗಳನ್ನ ಮುಚ್ಚುವಿಕೆಯ ಏನಾದ್ರು ಕಾರ್ಯ ಏನ್ ನಡೀತಾ ಇದೆ ಅದರ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಕೆಲವೊಂದು ಸೂಚನೆಗಳನ್ನು ಸಹ ನೀಡ್ತಾ ಇದ್ದಾರೆ. ಈ ದೃಶ್ಯಗಳನ್ನು ನೀವು ಗಮನಿಸಬಹುದು. ಅಧಿಕಾರಿಗಳಿಂದ ಅಂದ್ರೆ ಬಿಬಿಎಂಪಿ ಅಧಿಕಾರಿಗಳು ಮತ್ತು ಬಿಬಿಎಂಪಿ ಅಧಿಕಾರಿಗಳಿಂದ ಈಗ ಈ ಒಂದು ರಸ್ತೆ ಗುಂಡಿಯನ್ನ ಮುಚ್ಚುವಿಕೆ ಬಗ್ಗೆ ಮಾಹಿತಿಯನ್ನ ಪಡ್ಕೊತಾ ಇದ್ದಾರೆ. ಜೊತೆಗೆ ಇಲ್ಲಿ ಬಿಬಿಎಂಪಿ ಕಮಿಷನರ್ ಆಗಿರುವಂತಹ ಮಹೇಶ್ವರ್ ರಾವ್ ಕೂಡ ಇರುವಂತದ್ದು. ಜೊತೆಗೆ ಇದು ಈಗ ಬಾಗ್ಲೂರು ಮುಖ್ಯ ರಸ್ತೆಯಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ. ಇದೇ ರೀತಿಯಾಗಿ ಇನ್ನೂ 2-3 ಕಡೆ DCM DK Shivakumar ಅವರು ರಸ್ತೆ ಗುಂಡಿಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ TV9 15 ದಿನಗಳಿಂದ ನಿರಂತರವಾಗಿ ಏನ್ ರೋಡ್ ಗುರು ಎಂಬ ಅಭಿಯಾನವನ್ನು ನಡೆಸಿತ್ತು. ಇದರ ವರದಿ ಈಗ ಫಲಶ್ರುತಿ ಆಗ್ತಾ ಇರುವಂತದ್ದು. ಕ್ಯಾಮರಾಮನ್ ವಿಷ್ಣು ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.